ಹಾಯ್ ಫ್ರೆಂಡ್ಸ್, Umananda ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾವು ಹಿಂದಿನ ದಿನ ಶಾಪಿಂಗ್ ಎಲ್ಲ ಮುಗಿಸಿ ರೂಮಿಗೆ ಬಂದು ಮಲಗಿ ಮರುದಿನ ಫ್ರೆಶ್ ಆಗಿ ಇದೇ ನಮ್ಮ ಬಸ್ಸು. ಅಲ್ಲಿಂದ ನಮ್ಮದು ಪ್ರಾರ್ಥನಾ ಗೀತೆ ಸ್ಟಾರ್ಟ್ ಆಯಿತು.
ಬಾರೋ ಮುಖವನ್ನು ತೋರೋ ಕೃಷ್ಣ ನೀ ಬೇಗನೆ ಬಾರೋ. ಕಾಲನಂದುಗೆ ಗೆಜ್ಜೆ ನೀಲದ ಬಾವುಲಿ, ಕಾಲನಂದುಗೆ ಗೆಜ್ಜೆ ನೀಲದ ಬಾವುಲಿ, ನೀಲವರ್ಣನೆ ನಾಟ್ಯವಾಡುತ್ತ ಬಾರೋ ಕೃಷ್ಣ ನೀ ಬೇಗನೆ ಬಾರೋ ಬಾರೋ. ಕೊಡಿಯಲ್ಲಿ ಉಡುಗೆಚ್ಚೆ ಬೆರಳಲ್ಲಿ ಉಂಗುರ, ಮುಡಿಯಲ್ಲಿ ಉಡುಗೆಚ್ಚೆ ಬೆರಳಲ್ಲಿ ಉಂಗುರ, ಕೊರಳಲ್ಲಿ ಧರಿಸಿದ ವೈಜಯಂತಿ ಮಾಲಾ, ಕೊರಳಲ್ಲಿ ಧರಿಸಿದ ವೈಜಯಂತಿ ಮಾಲಾ, ಬಾರೋ ಬಾರೋ. ಕಾಶಿ ಪೀತಾಂಬರ ಕೈಯಲ್ಲಿ ಕೊಳಲು, ಕಾಶಿ ಪೀತಾಂಬರ ಕೈಯಲ್ಲಿ ಕೊಳಲು, ಮೇಲೋಳು ಪೂಸಿದ ಶ್ರೀಗಂಧ ಗಮ ಗಮ ಕೃಷ್ಣ ಬಾರೋ ಬಾರೋ. ತಾಯಿಗೆ ಬಾಯಲ್ಲಿ ಜಗವನ್ನೇ ತೋರಿದ, ಬಾಯಲ್ಲಿ ಜಗವನ್ನೇ ತೋರಿದ ಜಗದೋದ್ಧಾರಕ ನಮ್ಮ ಉಡುಪಿ ಕೃಷ್ಣ, ಜಗದೋದ್ಧಾರಕ ನಮ್ಮ ಉಡುಪಿ ಕೃಷ್ಣ. ಕೃಷ್ಣ ನೀ ಬೇಗನೆ ಬಾರೋ, ಕೃಷ್ಣ ನೀ ಬೇಗನೆ ಬಾರೋ ಬಾರೋ ಬಾರೋ.
ಓ ಗುರುವೇ ದೇವ ಕಾಪಾಡೋ ನೀ ಶರಣಾಗತ ವತ್ಸಲ.
ದೇವರಾಜ ಸೇವ್ಯಮಾನ ಪಾವನಾಂಗ್ರಿ
ನಮ್ಮ ಸಿರಿ ಹೆಗಡೆಯ ಬರ್ತಡೇ ಇದೆ, ಹಾಗಾಗಿ ಎಲ್ಲರಿಗೂ ಪೇಡೆ ಕೊಡ್ತಾ ಇದ್ದಾಳೆ.
ಶೇಖರಂ ಕೃಪಾಕರಂ ನಾರದಾದಿ ಯೋಗಿ ವೃಂದವಂದಿತಂ ದಿಗಂಬರಂ ಕಾಶಿಕಾಪುರಾದಿನಾಥ ಕಾಲಭೈರವಂ ಭಜೆ. ಭಾನುಕೋಟಿ ಭಾಸ್ವರಂ ಭವಾಬ್ಧಿತಾರಕಂ ಪರಂ ನೀಲಕಂಠಮೀಪ್ಸಿತಾರ್ಥದಾಮೂಲಮಕ್ಷರಂ ಕಾಶಿಕಾಪುರಾದಿನಾಥ ಕಾಲಭೈರವಂ ಭಜೆ. ಶೂಲಟಂಕಪಾಶದಂಡಪಾಣಿಮಾದಿಕಾರಣಂ ಶ್ಯಾಮಕಾಯಮಾದಿದೇವಮಕ್ಷರಂ ನಿರಾಮಯಂ.
ಗಿಡನೆ ದೊಡಲೆ ಕೋಲೆಯ ಬಾಳೆಹಣ್ಣು ಸ್ಥಿರವಾಗಿ ಇರುವಂತ ವರವ ಕೊಡೆ ತಾಯಿ ವರವ ಕೊಡೆ.
ಸುಯಜ್ಞ ವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ, ತತ್ಪ್ರಣಮಾಮಿ ಸದಾ ಶಿವಲಿಂಗಂ.
ವೀಕ್ಷಕರೇ, ಈಗ ನಾವು ಒಂದು 4 ತಾಸು ಜರ್ನಿ ಮುಗಿಸಿ ಹೋಟೆಲಿಗೆ ಹೋಗಿ ಇಳಿತೇವೆ. ಆ ಹೋಟೆಲವ್ರು ನಮ್ಮನ್ನು ಯಾವ ರೀತಿ welcome ಮಾಡಿದರು ನೋಡಿ. ನಾವೀಗ ಬಂದಿದ್ದು ಬುದ್ಧಗಯಾಕ್ಕೆ. ಇಲ್ಲಿಯ ಇತಿಹಾಸವನ್ನು ಸ್ವಲ್ಪ ಹೇಳ್ತೀನಿ. ಶಾಲ್ ಹಾಕಿ ಜ್ಯೂಸ್ ಕೊಟ್ಟು welcome ಮಾಡಿದ್ರು. ನಾನು ಹಿಂದಿನ ವಿಡಿಯೋದಲ್ಲಿ ಒಂದು ತೋರಿಸಿದ್ನಲ್ಲ ಮೀಸೆ ಮಾಮನ್ನ, ಅಲ್ಲೂ ಹಾಗೆ ನಮಗೆ ಜೀರಾ ಕೊಟ್ಟಿದ್ದರು, ಜಲ್ಜೀರಾ ಕೊಟ್ಟಿದ್ದರು ಕುಡಿಲಿಕ್ಕೆ ಫಸ್ಟ್ ಹೋಗಿದ ತಕ್ಷಣ. ಇಲ್ಲಿ ಕೂಲ್ ಡ್ರಿಂಕ್ಸ್ ಕೊಟ್ಟರು.
ನಾವು ಇಲ್ಲಿ ನಾಳೆ ಪಿಂಡ ಕಾರ್ಯವನ್ನು ಮಾಡಿಸ್ತೀವಿ ಗಯಾದಲ್ಲಿ. ಹಾಗಾಗಿ ಅದರ ಬಗ್ಗೆ ಒಂದು ಚೂರು ನಿಮಗೆ ಮಾಹಿತಿ ಹೇಳ್ತೀನಿ, ಯಾಕಾಗಿ ಪಿಂಡ ಪ್ರದಾನವನ್ನು ಮಾಡಬೇಕು ಅಂತ. ಗಯಾಸುರ ಅನ್ನುವ ಒಬ್ಬ ಅಸುರನಿದ್ನಂತೆ. ಅವನು ಒಮ್ಮೆ ವಿಷ್ಣು ದೇವರ ಹತ್ರ ಹೋಗಿ ಒಂದು ವರ ಕೇಳಿದ್ನಂತೆ. ನನ್ನನ್ನು ಯಾರು ಮುಟ್ಟುತ್ತಾರೋ ಅಥವಾ ನನಗೆ ದರ್ಶನಕ್ಕೆ ಯಾರು ಬರ್ತಾರೋ ಅವರಿಗೆ ಮೋಕ್ಷ ಪ್ರಾಪ್ತಿಯಾಗಬೇಕು ಅಂಥೇಳಿ. ವಿಷ್ಣು ದೇವರು ತಥಾಸ್ತು ಅಂದ್ಬಿಟ್ರಂತೆ. ಇಲ್ಲಿ ಏನಾಯಿತು, ಒಳ್ಳೆಯವರಿಗೂ ಮೋಕ್ಷ ಸಿಕ್ತು, ಕೆಟ್ಟವರಿಗೂ ಮೋಕ್ಷ ಸಿಕ್ತು, ಎಲ್ಲರಿಗೂ ಮೋಕ್ಷ ಸಿಕ್ಬಿಡ್ತು. ಇದನ್ನು ನೋಡಿದ ವಿಷ್ಣು ಅಯ್ಯೋ ಹೀಗಾಯ್ತಲ್ಲ ಅಂತ ಹೇಳಿ ಹೋಗಿ ಗಯಾಸುರನ ಎದೆ ಮೇಲೆ ತನ್ನ ಪಾದವನ್ನು ಇಟ್ಟರಂತೆ. ಪಾದವನ್ನು ಇಟ್ಟ ತಕ್ಷಣ ಗಯಾಸುರ ಕೆಳಗಡೆ ಇರೋ ಪಾತಾಳ ಲೋಕಕ್ಕೆ ಹೋಗ್ಬಿಟ್ಟಂತೆ. ಪಾತಾಳ ಲೋಕಕ್ಕೆ ಹೋದ್ಮೇಲೆ ಗಯಾಸುರನಿಗೆ ಅಲ್ಲಿ ಆಹಾರ ಇಲ್ದಂಗೆ ಆಯ್ತಂತೆ. ಮತ್ತೆ ತಿರ್ಗಾ ವಿಷ್ಣು ದೇವರ ಹತ್ರ ಮೊರೆ ಹೋಗಿ, ನನಗೆ ಆಹಾರ ಸಿಗ್ತಾ ಇಲ್ಲ, ನನಗೆ ಆಹಾರ ಸಿಗುವಂತೆ ಮಾಡಬೇಕು ಅಂತ ಬೇಡಿಕೊಂಡಂತೆ. ಆಗ ವಿಷ್ಣು ದೇವರು ಗಯಾಕ್ಕೆ ಬಂದು ವಿಷ್ಣು ಪಾದದಲ್ಲಿ ಯಾರು ಪಿಂಡ ಪ್ರದಾನವನ್ನು ಮಾಡುತ್ತಾರೋ ಅದರಿಂದ ಪಿಂಡ ಪ್ರದಾನ ಆದಂಥವರಿಗೆ, ಮಾಡಿಸಿಕೊಂಡಂಥವರಿಗೆ ಮೋಕ್ಷ ಪ್ರಾಪ್ತಿಯಾಗಬೇಕು, ನಿನಗೆ ಆಹಾರ ಸಿಗಬೇಕು ಅಂತ ಹೇಳಿ ಈ ರೀತಿಯಾಗಿ 3 ತಲೆಮಾರಿನವರಿಗೆ ಪಿಂಡ ಪ್ರದಾನ ಮಾಡುವಂಥ ರೂಢಿ ಇಲ್ಲಿದೆ. ಹಾಗಾಗಿ ಯಾರೇ ಬಂದರೂ ಕೂಡ ತುಂಬ ವರ್ಷದಿಂದ ಇಲ್ಲಿ ಪಿಂಡ ಪ್ರದಾನ ನಡೆಯುತ್ತಲೇ ಬಂದಿದೆ. ಇಲ್ಲಿ ಫಲ್ಗುಣಿ ನದಿ ಇದೆ, ಆದರೆ ಸೀತಾಮಾತೆಯ ಶಾಪದಿಂದ ನೀರು ಇರೋದಿಲ್ಲ. ಹೀಗಾಗಿ ವಟವೃಕ್ಷದಲ್ಲಿ ಒಂದು ಪಾಲು, ಗೋವಿಗೆ ಒಂದು ಪಾಲು, ವಿಷ್ಣು ಪಾದಕ್ಕೆ ಒಂದು ಪಾಲು, ಹೀಗೆ 3 ಭಾಗ ಮಾಡಿ ಪಿಂಡ ಪ್ರದಾನವನ್ನು ಮಾಡಿಸುತ್ತಾರೆ.
ಇಲ್ಲಿ ಮಾಡಿದಂಥ ಪಿಂಡದ ನೈವೇದ್ಯ ಏನಿರುತ್ತೆ ಅದು ಗಯಾಸುರನಿಗೆ ಹೋಗುತ್ತೆ, ಅದು ಅವನ ಆಹಾರ ಆಗಿರುತ್ತೆ. ಹಾಗಾಗಿ ಗಯಾಕ್ಕೆ ಬಂದು ಯಾರೇ ಆಗಲಿ, ಅವರು ಅವರಿಗಿಂತ ದೊಡ್ಡವರಿರಲಿ ಚಿಕ್ಕವರಿರಲಿ, ಅವರಿಗೆ ಪಿಂಡ ಪ್ರದಾನ ಮಾಡಿದರೆ ತೀರಿಕೊಂಡವರಿಗೆ ಮೋಕ್ಷ ದೊರಕುತ್ತದೆ ಅನ್ನೋ ಪ್ರತೀತಿ ಇದೆ, ಹಿಂದಿನಿಂದಲೂ ಇದೆ. ಇವಾಗ ನಾವು ಎಲ್ಲರೂ ರೂಮಿಗೆ ಹೋಗಿ ಫ್ರೆಶ್ ಆಗಿ ಬುದ್ಧನ ನೋಡ್ಲಿಕ್ಕೆ ಹೋಗ್ತೀವಿ. ಇದೇ ನಮ್ಮ ರೂಮು, ತುಂಬ ಚೆನ್ನಾಗಿದೆ. ನಾವಿಲ್ಲಿ ಬುದ್ಧನ ಸ್ಟ್ಯಾಚ್ಯೂ ನೋಡ್ಲಿಕ್ಕೆ ಹೋಗ್ತೇವೆ. ಬುದ್ಧನ ಬಗ್ಗೆ ಒಂದು ಸ್ವಲ್ಪದಲ್ಲಿ ಹೇಳ್ತೀನಿ. ನಮಗೆ ಹೊರಗಡೆ ಇರೋ ಬುದ್ಧನ ಸ್ಟ್ಯಾಚ್ಯೂ ಎಲ್ಲ ತೋರಿಸಿದ್ರು, ಆದರೆ ನಿಜವಾದ ಬುದ್ಧ ಏನು ಬೋಧಿ ವೃಕ್ಷದ ಕೆಳಗೆ ಕುಳಿತು ಅವನಿಗೆ ಜ್ಞಾನೋದಯ ಆಗತ್ತೋ ಅದನ್ನು ನಾನಿಲ್ಲಿ ಹಾಕಲಿಕ್ಕೆ ಆಗಲ್ಲ, ಯಾಕಂದರೆ ಒಳಗಡೆ ಮೊಬೈಲ್ ಅಲಾವಿಲ್ಲ. ಹಾಗಾಗಿ ಇದೆಲ್ಲ ಹೊರಗಡೆ ಇರುವಂಥ ಬುದ್ಧ. ಇಲ್ಲಿ ಯಾವ್ಯಾವ ದೇಶದ ಬುದ್ಧ ಇದ್ದಾನೆ ಅಂತೇಳಿ ಹೇಳ್ತೀನಿ.
ಗೋಲ್ಡನ್ ಬುದ್ಧ.
ಜಪಾನಿ Buddha, Golden Temple, Sri Lanka Buddha.
ಬುದ್ಧನ ಗುಡಿಯೊಳಗೆ ಮೊಬೈಲ್ ಅಲಾವಿಲ್ಲ, ಹಾಗಾಗಿ ಹೊರಗಡೆಯಿಂದ ಒಂದು ಗುಡಿಯನ್ನು ನಿಮಗೆ ತೋರಿಸ್ತೇನೆ. ಇಲ್ಲಿ ಮಾಡೆಲ್ ಇದೆ ನೋಡ್ರಿ, ಬುದ್ಧನ ಗುಡಿ ಮಾಡೆಲ್ ಇದು. ಬುದ್ಧನು ಬೋಧಿ ವೃಕ್ಷದ ಕೆಳಗೆ ಕುಳಿತು ಧ್ಯಾನ ಮಾಡಿದಂಥ ಆಲದ ಮರ ಈಗ 4 ತಲೆಮಾರಿನ ಹಿಂದಿನ ಮರ ಇದೆ. ಈ ಮರಕ್ಕೂ ವಯಸ್ಸಾಗಿದೆ. ಇದು 4 ತಲೆಮಾರಿನಿಂದ ಇದ್ದಂಥ ಮರ. ಅಲ್ಲಿಂದ ನಾವು ನಮ್ಮ ರೂಮಿಗೆ ಬಂದು ಸಿರಿ ಬರ್ತಡೇ ಇದೆ ಅಂದಿದ್ದಲ್ಲ ನಾನು ಮಾರ್ನಿಂಗು, ಇವಾಗ ನೈಟು ಅವಳ ಬರ್ತಡೇಯನ್ನು ಎಲ್ಲರೂ ಸೇರಿ ಅದ್ಧೂರಿಯಿಂದ ಮಾಡಿದೆವು. ವೀಕ್ಷಕರೇ, ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ.
Birthday to you, happy birthday to you, happy birthday to you Siri, happy birthday to you Siri.
ನಾವು ದೀಪವನ್ನು ಆರಿಸಲ್ಲ, ಬೆಳಗಿಸುತ್ತೇವೆ. ಅವಳ ಅಪ್ಪ, ಅಮ್ಮ, ಅಜ್ಜ, ಅಜ್ಜಿ ಹಾಗೂ ನಾವೆಲ್ಲರೂ ಬಂಧುಗಳು ಸೇರಿ ಸಿರಿ ಬರ್ತಡೇಯನ್ನು ತುಂಬ ಅದ್ಧೂರಿಯಾಗಿ ಮಾಡಿದೆವು. ಅವಳಿಗೆ ಇದೊಂದು ಮೆಮೊರಿಬಲ್, ಗಯಾಕ್ಕೆ ಬಂದಾವಾಗ ನನ್ನ ಬರ್ತಡೇ ಆಗಿತ್ತು ಅಂತ. ಯಾಕೆಂದರೆ ಇಷ್ಟು ಮಂದಿ ಯಾವತ್ತೂ ಬರ್ತಡೇ ಸೇರಿರಲಿಕ್ಕಿಲ್ಲ ಅಂತ ಅನ್ಕೋತೀನಿ. ಹಾಗಾಗಿ ಇಷ್ಟು ಮಂದಿ ಸಮ್ಮುಖದಲ್ಲಿ ಇವತ್ತು ಬರ್ತಡೇ ಆಯಿತು.
ಮರುದಿನ ಬೆಳಗ್ಗೆ ಫ್ರೆಶ್ ಆಗಿ ಯಾರ್ಯಾರು ಪಿಂಡ ಪ್ರದಾನ ಮಾಡ್ತಾರೋ ಅವರೆಲ್ಲ ಹೋಗಿ ವಿಷ್ಣುಪಾದಕ್ಕೆ ಹೋಗಿ ಪಿಂಡ ಪ್ರದಾನ ಮಾಡಿದರು.